ಮಂಡ್ಯದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣರವರ ಜಯಂತಿ ಜರುಗಿತು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪಾಂಡವಪುರ ತಾಲೂಕು ಹಳೇಬೀಡು ಗ್ರಾಮ ಶ್ರವಣಾಶ್ರಮ ಮಠದ ಶ್ರೀ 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 ಜಗದ್ಗುರು ಶ್ರೀ ಶಂಕರಾನಂದ ಗುರುಜಿರವರು ಭಾಗವಹಿಸಿದ್ದರು ಕಾರ್ಯಕ್ರಮವನ್ನು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ನರೇಂದ್ರ ರವರು ದೀಪಾ ಬೆಳಗುವ ಮೂಲಕ ಉದ್ಘಾಟಿಸಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂ ವಿ ರವರು ವಹಿಸಿದ್ದರು ಕಾರ್ಯಕ್ರಮದಲ್ಲಿ ಸವಿತಾ ಸಮಾಜದ ರಾಜ್ಯಾಧ್ಯಕ್ಷರಾದ ಎಸ್ ವೇಣುಗೋಪಾಲ್ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಕೆಂಪರಾಜು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಬಿವಿ ನಂದೀಶ್ ಹಿಂದುಳಿದ ವರ್ಗದ ವೇದಿಕೆ ಜಿಲ್ಲಾಧ್ಯಕ್ಷರಾದ ಎಲ್ ಸಂದೇಶ್ ಪಿಎಸ್ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ಡಾಕ್ಟರ್ ಅನಿತಾ ಎಂಎಸ್ ಸೇರಿದಂತೆ ಇತರರು ಹಾಜರಿದ್ದರು ವಚನಗಳು ಕೂಡ ಮನುಷ್ಯನ ಬದುಕಿನ ಬದಲಾವಣೆಯತ್ತ ಕೊಂಡೊಯ್ಯವರಿಟ್ಟರೆ ಮಹಿಳೆಯರನ್ನ ಬಡಿದೆಚ್ಚರಿಸುವ ನಿಟ್ಟಲ್ಲಿ ನವೆಲ್ಲ ರಾಜ್ಯ ಈ ಪ್ರತಿಭೆಗೆ ಬರ್ಲಿ ನಿವೆಲ್ಲ ರಾಜ ಚೌರಾದ ಚ ಕಾಲೇಜ ಕೇಳ್ಕೊಂಡ ಅವರ ಮುಂದೆ ಜಾತ್ರೆಗಳಲ್ಲಿ ಇನ್ನೂ ಒಂದು ಹೆಚ್ಚು ಆಯ್ತಾ ಅವಾಗಳು ಶೋಷಿತ ವರ್ಗಗಳಾಗ್ಬಿಟ್ಟಿದ್ದಾರೆ ಬಸವಣ್ಣನ ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದ ಕ್ರಾಂತಿಯ ಸಂದರ್ಭದಲ್ಲಿ ಕಂಡಂಥ ಎಲ್ಲ ಕಾಯಕ ಸಮಾಜಗಳು ಒಗ್ಗೂಡಿ ಸಮಾನತೆಯ ಒಂದು ಹಾದಿಯನ್ನು ಹಿಡಿದಿದ್ದು ತದನಂತರ ರಾಜ್ಯರ ಆಳ್ವಿಕೆನೋ ಅಥವಾ ಬ್ರಿಟಿಷರ ಆಳ್ವಿಕೆಯಲ್ಲೂ ಭಾರತದಲ್ಲಿ ಶೋಷಣೆಗೊಳಪಟ್ಟಂಥ ವರ್ಗಗಳ ಸ್ವಾತಂತ್ರ್ಯ ನಂತರ ನಮಗೆ ಬಾಬಾ ಸಾಹೇಬರ ಸಂವಿಧಾನದ ಅಡಿನಲ್ಲಿ ರಕ್ಷಣೆಯ ಜೊತೆಯಲ್ಲಿ ನಮ್ಮ ಬದುಕಿಗೂ ಒಂದು ಹಕ್ಕು ಅಂತಕ್ಕಂಥದ್ದು ನಮಗೆ ತಪ್ಪು ಆದ್ರೆ ಇನ್ನೂ ಕೂಡ ಶೋಷಿತ ಸಮುದಾಯಗಳಲ್ಲೇ ತಾರತಮ್ಯಗಳ ಕಾರಣಕ್ಕೋಸ್ಕರ ಒಮ್ಮತ ಅಭಿಪ್ರಾಯ ರೂಢಿ ರೂಢಿಯಾಗದೇ ಇರೋದ್ರಿಂದ ಸಂವಿಧಾನದ ಮೂಲ ಆಶೆ ಇನ್ನೂ ನಮ್ಮ ರಾಷ್ಟ್ರದಲ್ಲಿ ಜಾರಿಗೆ ಬರಲಿಕ್ಕೆ ಸಾಧ್ಯ ಆಗಿದೆ ನಿಮ್ಮ ಕಾರ್ಯಕ್ರಮ